ಕಾರ್ತಿಕ್ ಅನ್ನುವ ನಂತರ ಪೆನ್ ಡ್ರೈವನ್ನು ಪಡ್ಕೊಂಡು ಅದನ್ನು ಸಂಪೂರ್ಣವಾಗಿ ಸಿದ್ಧಗೊಳಿಸಿ ಬೀದಿ ಬೀದಿಯಲ್ಲಿ ಹಂಚುವ ಕೆಲಸವನ್ನು ಮಾಡಿದ್ದಿದ್ರೆ ಅದು dk shivakumar ನೇತೃತ್ವದ ತಂಡ. ನನಗೆ ಐದು ಕೋಟಿ ಅಡ್ವಾನ್ಸನ್ನು ಕಳಿಸ್ಕೊಡ್ಲಾಗಿತ್ತು, ನೂರು ಕೋಟಿ ಆಫರ್ ಮಾಡಿದ್ರು. ಹಾಗಾದ್ರೆ ಆಫರ್ ಮಾಡಿದ್ಯಾಕೆ? ಪ್ರಜ್ವಲ್ ರೇವಣ್ಣನ ಕೇಸಲ್ಲಿ ಪ್ರಧಾನಿ ಮೋದಿಯವರನ್ನ ಎಳೆದು ತರಬೇಕು, ಅವರನ್ನು ಆರೋಪಿ ಸ್ಥಾನದಲ್ಲಿ ನಿಲ್ಲಿಸುವ ಕೆಲಸವನ್ನ ಮಾಡಬೇಕು. ಹೆಚ್ಚು ಕಮ್ಮಿ ಬಿಜೆಪಿ ನಲವತ್ತ ನಾಲ್ಕು ಸೀಟ್ನಲ್ಲಿ ಇಪ್ಪತ್ತೆರಡು ಸೀಟನ್ನು ಸ್ವೀಪ್ ಮಾಡುತ್ತೆ. ಇದು ಈ ಹೊತ್ತಿನ ಸಮೀಕ್ಷೆ. ಉಪಮುಖ್ಯಮಂತ್ರಿಯ ಮೇಲೆ, ನಾಲ್ಕು ಸಚಿವರ ಮೇಲೆ ಈ ರೀತಿಯ ಗುರುತರವಾದಂಥ ಆರೋಪವನ್ನು ಮಾಡಿದಾಗಲೂ ಕೂಡ ಎಸ್ ಐ ಟಿ ಕಣ್ಮುಚ್ಚಿ ಯಾಕೆ ಕೂತಿದೆ? ನಮಸ್ತೆ, ಬಿ ಗಣಪತಿ ನ್ಯೂಸ್ ಚಾನಲಿಗೆ ಸ್ವಾಗತ. ಶೇಕಡ ಎಪ್ಪತ್ತರಕ್ಕೂ ಹೆಚ್ಚಿನ ಭಾಗದ ಲೋಕಸಭಾ ಚುನಾವಣೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮುಗಿದಿದೆ. ಇನ್ನು ಮೂವತ್ತು ಭಾಗ ಬಾಕಿ ಇದೆ. ಪ್ರಚಾರ ಬೇರೆ ಬೇರೆ ರಾಜ್ಯಗಳಲ್ಲಿ ನಡೀತಾ ಇದೆ. ಈ ಹೊತ್ತಿನಲ್ಲಿ ರಾಷ್ಟ್ರೀಯ ಸಮೀಕ್ಷೆಯನ್ನು ಮೀರಿ ಸಟ್ಟ ಬಜಾರ್ ಅನ್ನುವಂಥ ಏನು ಮಹಾ ಸಮೀಕ್ಷೆ ಇದೆ, ವೈವಿಧ್ಯಮಯವಾದಂಥ ಬೇರೆ ಬೇರೆ ದಿಕ್ಕುಗಳಿಂದ, ಅದು ಕಳೆದ ಚುನಾವಣೆ ಅದರ ಫಲಿತಾಂಶ, ಅದಕ್ಕೂ ಮೊದಲು ಈ ಸಮೀಕ್ಷೆ ಮಾಡಿದಂಥ ಊಹೆ, ಅದರ ಕರಾರು ಒಕ್ಕುತನ, ಇದರ ಮೇಲೆ ಇವತ್ತು ಎಷ್ಟರ ಮಟ್ಟಿಗೆ ಭರವಸೆ ಅಂತಂದರೆ ಈ ಸೆಟ್ಟಾ ಬಜಾರ್ ಸಮೀಕ್ಷೆಯ ಮೇಲೆ ಕೋಟಿ ಕೋಟಿ ಬೆಟ್ಟಿಂಗ್ ನಡೀತದೆ. ಬೆಟ್ಟಿಂಗ್ ಕೋಟಿ ಕೋಟಿ ನಡೀತದೆ. ಆದರೆ ಇದು ಯಾವುದೂ ಕಾನೂನಾತ್ಮಕವಾದದ್ದಲ್ಲ. ಆದರೆ ಈ ಹೊತ್ತಿನಲ್ಲಿ ಈ ಬೆಟ್ಟಿಂಗ್ ದುನಿಯಾ ಸರ್ವೆ ಅಥವಾ ಸೆಟ್ಟಾ ಬಜಾರ್ ಸರ್ವೆ ಅನ್ನುವಂಥದ್ದು ಕಳೆದ ವಿಧಾನಸಭಾ ಕರ್ನಾಟಕದ ವಿಧಾನಸಭಾ ಚುನಾವಣೆಯ ಹೊತ್ತಿನಲ್ಲಿ ನೂರ ಮೂವತ್ತಾರು ನೂರ ಮೂವತ್ತೇಳು ಸೀಟು ಕಾಂಗ್ರೆಸ್ಸು ಪಡೆಯಬಹುದು ಅನ್ನುವಂಥ ಒಂದು ಅಚ್ಚರಿದಾಯಕವಾದಂಥ ವಿಸ್ಮಯಕಾರಕವಾದಂಥ ಫಿಗರನ್ನು ಕೊಟ್ಟಿದ್ದಿದ್ರೆ ಅದು ಈ ಸೆಟ್ಟ ಬಜಾರ್ ಅಥವಾ ಬೆಟ್ಟಿಂಗ್ ದುನಿಯಾ ಸರ್ವೆ. ಆ ಸರ್ವೆ ಶೇಕಡ ಎಪ್ಪತ್ತಕ್ಕೂ ಅಥವಾ ಎಪ್ಪತ್ತರ ಗಡಿಯಲ್ಲಿ ಚುನಾವಣೆ ಮುಗಿದ ಈ ಹೊತ್ತಿನಲ್ಲಿ, ಅಂದರೆ ಮುಕ್ಕಾಲು ಭಾಗ ಚುನಾವಣೆ ಮುಗಿದ ಹೊತ್ತಿನಲ್ಲಿ ಏನನ್ನು ಹೇಳ್ತಾ ಇದೆ ಅನ್ನೋದು ಬಹಳ ಮುಖ್ಯವಾದಂಥ ಪ್ರಶ್ನೆ. ಅದನ್ನೇ ಒಂದು ನಿಮ್ಮ ಎದುರು ಇಟ್ಟು ಆಮೇಲೆ ಈ ಪ್ರಜ್ವಲ್ ರೇವಣ್ಣ ಪೆನ್ಡ್ರೈವ್ ಪ್ರಕರಣಕ್ಕೆ ಒಂದು ಆಸ್ಫೋಟಕ ಅಥವಾ ಪ್ರತಿಯೊಬ್ಬರು ಬೆಚ್ಚಿ ಬೀಳುವಂಥ ಒಂದು ಬಾಂಬನ್ನು ದೇವರಾಜೇಗೌಡ ಅವರು ಪೊಲೀಸ್ ವ್ಯಾನ್ನಲ್ಲೇ ಕೂತು ಕೊಟ್ಟ ಕೊಟ್ಟಿದ್ದಾರೆ. ಇದಕ್ಕೆ ಎಂಟೆದೆ ಬೇಕು. ಇಂಥ ಒಂದು ವಿಚಾರವನ್ನು ಆಳುವ ಸರ್ಕಾರ, ಆ ಸರ್ಕಾರದ ಎದುರು, ಅದರಲ್ಲೂ ಸರ್ಕಾರದ ಉಪಮುಖ್ಯಮಂತ್ರಿ dk shivakumar, ಅದರ ಜೊತೆಗೆ ನಾಲ್ಕು ಸಚಿವರ ಹೆಸರನ್ನು ಕೂಡ, ಕೃಷ್ಣ ಬೈರೇಗೌಡ, ಚಲುವರಾಯಸ್ವಾಮಿ, ಪ್ರಿಯಾಂಕ ಖರ್ಗೆ ಮತ್ತೊಬ್ಬರು, ಇವರ ಹೆಸರನ್ನು ನೇರವಾಗಿ ಹೇಳಿ ಬಹಳ ಪಕ್ಕಾ ರೂಮ್ ನಂಬರ್ ಸಮೇತ ನನಗೆ ಎಷ್ಟು ಕೋಟಿ ಆಫರ್ ಇತ್ತು, ನಾನು ಒಪ್ಪದೇ ಇದ್ದಾಗ ಏನೇನು ಮಾಡಿದರು, ಇವೆಲ್ಲವನ್ನು ನಿಮ್ಮೆದುರು ಬಿಚ್ಚಿಡಬೇಕು ಅಂತ ನಾನು ಕೂತಿದ್ದೇನೆ.
ಪೆನ್ ಡ್ರೈವ್ ತರಿಸ್ಕೊಂಡು ಪೆನ್ ರೆಡಿ ಮಾಡಿದೆ dk shivakumar. ಇದಕ್ಕೆ ನಾಲ್ಕು ಜನ ಮಂತ್ರಿಗಳ ಕಮಿಟಿ ಅಂತ ಹೇಳಿದ್ನಲ್ಲ, ಆ ನಾಲ್ಕು ಜನ ಮಂತ್ರಿಗಳು ಯಾರು ಅಂತಂದ್ರೆ ಚಲುವರಾಯ ಚಲುವರಾಯ ಸ್ವಾಮಿ, ಆಮೇಲೆ ಕೃಷ್ಣ ಬೈರೇಗೌಡ, ಅದಾದ್ಮೇಲೆ ಇವರು ಪ್ರಿಯಾಂಕ್ ಖರ್ಗೆ ಮತ್ತೆ ಇನ್ನೊಬ್ರು ಸಚಿವರು. ಒಟ್ಟು ನಾಲ್ಕು ಜನ ಮಂತ್ರಿಗಳನ್ನ ಒಂದು ತಂಡ ರಚನೆ ಮಾಡಿ ಇದನ್ನೆಲ್ಲ ಮ್ಯಾನೇಜ್ ಮಾಡಿ ಹ್ಯಾಂಡಲ್ ಮಾಡಕ್ ಬಿಟ್ಟಿದ್ದಾರೆ ಅಲ್ಲಿ. ಈಗ ನಿರಂತರವಾಗಿ ಈಗ ನನ್ನ ಮೇಲೆ ಏನ್ ಮಾಡಿದ್ರು, ನಾನು ಯಾವಾಗ ಒಪ್ಲಿಲ್ವೋ ನನಗೆ ಒಪ್ಪದೇ ಇದ್ದಾಗ ಏನ್ ಮಾಡಿದ್ರು, ಈಗಾಗಲೇ ಇಷ್ಟೆಲ್ಲ ದೊಡ್ಡ ಹಗರಣ ಆಗಿರೋದ್ರಿಂದ ಅಲ್ಲಿ ಮೋದಿ ಅವರಿಗೆ, ಬಿಜೆಪಿಗೆ ಮತ್ತೆ ಕುಮಾರಸ್ವಾಮಿ ಕೆಟ್ಟ ಹೆಸರು ತರ್ಬೇಕಂತ ಮಾಡಿರಲ್ಲಿ. ನನಗೆ ಸುಮಾರು ನೂರು ಕೋಟಿ ರೂಪಾಯಿ ಆಫರ್ ಕೊಟ್ರು. ಐದು ಕೋಟಿ ರೂಪಾಯಿ ಅಡ್ವಾನ್ಸ್ ಅನ್ನ ದುಡ್ಡನ್ನ ಬೌಲಿಂಗ್ ಕ್ಲಬ್ಗೆ ರೂಮ್ ನಂಬರ್ ನೂರ ಹಾಕಿ ಕಳ್ಸಿದ್ರು. ಆ ಆ ಮೀಟಿಂಗ್ಗೆ ನನಗೆ ಯಾರು ಹೇಳಿ, ನಮ್ಮ ಎಂ ಎ ಗೋಪಾಲ್ ಸ್ವಾಮಿ ಇದಾರಲ್ಲ, ಚನ್ನಪಟ್ಟಣ ಗೋಪಾಲ್ ಸ್ವಾಮಿನ ಸಂಧಾನ ಕಳ್ಸಿದ್ರು ಅಲ್ಲಿ. ಐದು ಕೋಟಿ ರೂಪಾಯಿ ಕ್ಯಾಶ್ ನೋಡ್ರಿ. dk shivakumar ಅವರು ನನ್ನ ಕರ್ಸಿದ್ರು, ಕರ್ಸಿ ಮಾತನಾಡಿದ್ರಲ್ಲಿ, ನೀನು ಎಚ್ ಡಿ ಕುಮಾರಸ್ವಾಮಿ ಮೇಲೆ ಹೇಳು, ಪೆನ್ ಡ್ರೈವ್ ನ ಕುಮಾರಸ್ವಾಮಿ ಹಂಚೇರಿ ಅಂತ ಹೇಳಿದ್ರೆ ನಿಮ್ಗೆ ಏನ್ ಸಮಸ್ಯೆ ಆಗಲ್ಲ, ನಾನು ಸೆಕ್ಯೂರ್ ಮಾಡ್ತೀನಿ ಅಂತ ಹೇಳಿದ್ರು. ದೊಡ್ಡ ಮಟ್ಟದ ಹಣದ ಆಫರ್ ಕೊಟ್ಟರು ಅಲ್ಲಿ. ಇದನ್ನೆಲ್ಲ ಹೆಚ್ಚು ಕಡಿಮೆ ಕಾರ್ತಿಕ್ ನಿಂದ ಸಂಪೂರ್ಣ ಮಾಹಿತಿಯನ್ನು ಪಡ್ಕೊಂಡಿರೋದು. ಕಾರ್ತಿಕ್ ಪೆನ್ ಡ್ರೈವ್ ತರ್ಸ್ಕೊಂಡು ಪೆನ್ ರೆಡಿ ಮಾಡಿದೆ dk shivakumar. ಇದಕ್ಕೆ ನಾಲ್ಕು ಜನ ಮಂತ್ರಿಗಳ ಕಮಿಟಿ ಅಂತ ಹೇಳಿದ್ನಲ್ಲ, ಆ ನಾಲ್ಕು ಜನ ಮಂತ್ರಿಗಳು ಯಾರು ಅಂತಂದ್ರೆ ಚಲುವರಾಯ ಸ್ವಾಮಿ ಚಲುವರಾಯ ಸ್ವಾಮಿ, ಆಮೇಲೆ ಕೃಷ್ಣ ಬೈರೇಗೌಡ, ಅದಾದ್ಮೇಲೆ ಇವರು ಪ್ರಿಯಾಂಕ್ ಖರ್ಗೆ ಮತ್ತೆ ಇನ್ನೊಬ್ರು ಸಚಿವರು. ಒಟ್ಟು ನಾಲ್ಕು ಜನ ಮಂತ್ರಿಗಳನ್ನ ಒಂದು ತಂಡ ರಚನೆ ಮಾಡಿ ಇದನ್ನೆಲ್ಲ ಮ್ಯಾನೇಜ್ ಮಾಡಿ ಹ್ಯಾಂಡಲ್ ಮಾಡಕ್ ಬಿಟ್ಟಿದ್ದಾರೆ ಅಲ್ಲಿ. ಈಗ ನಿರಂತರವಾಗಿ ಈಗ ನನ್ನ ಮೇಲೆ ಏನ್ ಮಾಡಿದ್ರು, ನಾನು ಯಾವಾಗ ಒಪ್ಲಿಲ್ವೋ ನನಗೆ ಒಪ್ಪದೇ ಇದ್ದಾಗ ಏನ್ ಮಾಡಿದ್ರು, ಈಗಾಗಲೇ ಇಷ್ಟೆಲ್ಲ ದೊಡ್ಡ ಹಗರಣ ಆಗಿರೋದ್ರಿಂದ ಅಲ್ಲಿ ಮೋದಿ ಅವರಿಗೆ, ಬಿಜೆಪಿಗೆ ಮತ್ತೆ ಕುಮಾರಸ್ವಾಮಿ ಕೆಟ್ಟ ಹೆಸರು ತರ್ಬೇಕಂತ ಮಾಡಿರಲ್ಲಿ. ನನಗೆ ಸುಮಾರು ನೂರು ಕೋಟಿ ರೂಪಾಯಿ ಆಫರ್ ಕೊಟ್ರು. ಐದು ಕೋಟಿ ರೂಪಾಯಿ ಅಡ್ವಾನ್ಸ್ ಅನ್ನ ದುಡ್ಡನ್ನ ಬೌಲಿಂಗ್ ಕ್ಲಬ್ಗೆ ರೂಮ್ ನಂಬರ್ ನೂರ ಹಾಕಿ ಕಳ್ಸಿದ್ರು. ಆ ಆ ಮೀಟಿಂಗ್ಗೆ ನನಗೆ ಯಾರು ಹೇಳಿ, ನಮ್ಮ ಎಂ ಎ ಗೋಪಾಲ್ ಸ್ವಾಮಿ ಇದಾರಲ್ಲ, ಚನ್ನಪಟ್ಟಣ ಗೋಪಾಲ್ ಸ್ವಾಮಿನ ಸಂಧಾನ ಕಳ್ಸಿದ್ರು ಅಲ್ಲಿ. ಐದು ಕೋಟಿ ರೂಪಾಯಿ ಕ್ಯಾಶ್ ಕೊಟ್ಟು ಕಳ್ಸಿದ್ರು ಅಲ್ಲಿ.
ಎಷ್ಟು ಕೋಟಿ ಆಫರ್ ಮಾಡಿದ್ ನಿಮ್ಗೆ?
ನೂರು ಕೋಟಿ ರೂಪಾಯಿ, ಹಂಡ್ರೆಡ್ ಕ್ರೋರ್ಸ್.
ಹಂಡ್ರೆಡ್.
ಯಾರು ಸರ್ ಆಫರ್ ಮಾಡಿದ್ದು?
dk shivakumar.
ಓಕೆ, ಯಾರ ಮುಖಾಂತರ?
ಏನಕ್ಕೆ ಆ ಆ ಹಣ ಏನಕ್ಕೆ ಆಗಿ?
ಏನಕ್ಕೆ ಅಂದ್ರೆ ಅವ್ರು ಹೇಳಿದ್ದು ಒಟ್ಟಲ್ಲಿ ದೇಶದಲ್ಲಿ ಮೋದಿ ಅವರಿಗೆ ಕಳಂಕ ತರಬೇಕಲ್ಲಿ, ಮೋದಿ ಅವರು ಈ ಅಶ್ಲೀಲ ರಾಸಲೀಲೆ ವಿಡಿಯೋದಲ್ಲಿ ಪ್ರಮುಖ ನಾಯಕರು ಅಂತೇಳಿ ಮೋದಿನ ಬಿಂಬಿಸ್ಬೇಕಲ್ಲಿ, ಬಿಜೆಪಿ ಕೆಟ್ಟ ಹೆಸರು ತರ್ಬೇಕಂತ ಮಾಡಿದ್ದಲ್ಲಿ. dk shivakumar ಅವರು ಮೇನ್ ಉದ್ದೇಶ ಅಂತ ಅಂದ್ರೆ ಇವ್ರನ್ನ ಹೇಳಿ ಎಚ್ ಡಿ ಕುಮಾರಸ್ವಾಮಿನ ರಾಜ್ಯದಲ್ಲಿ ನಾಯಕತ್ವ ಹಾಳು ಮಾಡ್ಬೇಕು ಅಂತ ಅಂತ ಹೇಳಿ ಇದು ಹೇಳಿದ್ರಲ್ಲಿ ಇದು ಸತ್ಯ. ಅದು ಈಗಾಗಲೇ ಯಾವಾಗ ನಾನು ಒಪ್ಪದೇ ಇದ್ದಾಗೆ ಮಾಡಿದ್ರು, ಫಸ್ಟ್ ಅಟ್ರಾಸಿಟಿ ಕೇಸ್ ಫಿಕ್ಸ್ ಮಾಡಿದ್ರು. ಅಟ್ರಾಸಿಟಿ ಅಟ್ರಾಸಿಟಿ ಕೇಸಲ್ಲಿ ಡಾಕ್ಯುಮೆಂಟ್ ಸಿಗ್ಲಿಲ್ಲ ಅಲ್ಲಿ, ಅದು ನೆಗೆಟಿವ್ ಆಯ್ತು ಅಲ್ಲಿ.
ಹಾಗಾದರೆ ಈ ಬೆಟ್ಟಿಂಗ್ ದುನಿಯಾ ಸರ್ವೆ ಪ್ರಕಾರ ಕರ್ನಾಟಕದಲ್ಲಿ ಬಿ ಜೆ ಪಿ ಎಷ್ಟು ಸೀಟನ್ನು ಪಡೀತದೆ? ಯಾಕೆಂತಂದರೆ ಈ ಹೊತ್ತಿನಲ್ಲಿ ಕಾಂಗ್ರೆಸ್ಸು ತನ್ನ ಗುಪ್ತಚರ ಇಲಾಖೆಯನ್ನು ಬಳಸಿ ಮಾಡಿದಂಥ ಸರ್ವೆ ಅಂತ ಏನು ಕರೀತಾರೆ, ಅದರ ಪ್ರಕಾರ ನನಗೆ ಹದಿನಾಲ್ಕಕ್ಕೂ ಹೆಚ್ಚು ಸೀಟ್ ಬರುತ್ತೆ ಅನ್ನುವಂಥ ಉಮೇದಿನಲ್ಲಿದೆ. ಅದರ ಆಧಾರದಲ್ಲೇ ಇವತ್ತು ಬಿ ಜೆ ಪಿಯಲ್ಲಿ ವಿಜಯೇಂದ್ರನ ತಲೆದಂಡ ಆಗಬಹುದು, ಬಿ ಜೆ ಪಿಯ ಕೋರ್ ಕಮಿಟಿ ಇಡೀಯದಾಗಿ ರಾಜ್ಯದ ಮಟ್ಟದಲ್ಲಿ ಅದು ಬದಲಾವಣೆ ಆಗಬಹುದು. ಈ ರೀತಿ ಯತ್ನಾಳ್ ಮತ್ತು ಇತ್ಯಾದಿಯವರ ಸ ಬಣ ಈಗ ಬಹಳ ಜಾಗೃತವಾಗಿ ಕೆಲಸ ಮಾಡ್ತಾ ಇದೆ. ನಾವಿದನ್ನು ಗಮನಿಸಿದ್ದೇವೆ. ಒಂದು ಕಡೆ ಕಾಂಗ್ರೆಸ್ಸು ಡಬಲ್ ಡಿಜಿಟಿಗೆ ಬರಬಹುದು ಅಂತ ಒಂದು, ಎರಡನೇದಾಗಿ ಬಿ ಜೆ ಪಿ ಸಪೋಸ್ ಈಗೆಲ್ಲ ಹದಿನಾಲ್ಕು ಅಂದರೆ ಫಿಫ್ಟಿ ಫಿಫ್ಟಿ. ಈಗ ಲೆಕ್ಕಾಚಾರ ಏನು, ಹದಿನಾರರಿಂದ ಈಚೆ ಬಿ ಜೆ ಪಿ ಬಂತು ಅಂತಾದರೆ ಇಲ್ಲಿ ಸಂಪೂರ್ಣವಾಗಿ ರೀಶಫಲ್ ಆಗಬೇಕು ಮತ್ತು ಅದಕ್ಕೆ ಆ ಸೋಲಿಗೆ ಅಥವಾ ಆ ಹಿನ್ನಡೆಗೆ ಸಂಪೂರ್ಣವಾಗಿ ವಿಜಯೇಂದ್ರ ಮತ್ತು ಯಡಿಯೂರಪ್ಪನವರ ಬಣವೇ ಅಥವಾ ಅವರಿಬ್ಬರೇ ತಂದೆ ಮಗನೇ ನೇರ ಹೊಣೆ. ಈ ರಾಜಕೀಯ ಇರುವುದೇ ಹಾಗೆ. ಸಪೋಸ್ ಈಗ ಹದಿನೆಂಟರಿಂದ ಇಪ್ಪತ್ತು ಬಂದರೆ ಅದು ಮೋದಿ ಹವಾ, ರಾಮ, ಅಮಿತ್ ಶಾ, ಹತ್ತು ವರ್ಷದ ಮೋದಿಯವರ ಅಭಿವೃದ್ಧಿ ಇತ್ಯಾದಿ ಮೇಲೆ ಹೋಗುತ್ತೆ. ಅದೇ ಹದಿನಾರರ ಈಚೆ ಬಂದರೆ ಸಂಪೂರ್ಣವಾಗಿ ಬಲಿಕ ಬಕ್ರ ಅಂತ ಅಪ್ಪ ಮಗನನ್ನ, ಯಡಿಯೂರಪ್ಪನನ್ನ ಮತ್ತು ವಿಜಯೇಂದ್ರನ್ನ ತಲೆದಂಡೆ ಮಾಡುವಂಥ ಕೆಲಸಕ್ಕೆ ಈಗಾಗಲೇ ಅವರ ವಿರೋಧಿ ಬಣ ಸಾಕಷ್ಟು ಕೆಲಸ ಮಾಡ್ತಾ ಇದೆ. ಯತ್ನಾಳು ಅದರ ಮುಂಚೂಣಿಯಲ್ಲಿ ಇದ್ದದ್ದು ನಮಗೆ ಅರ್ಥ ಆಗ್ತಾ ಇದೆ. ಈಶ್ವರಪ್ಪನವರು ಕೂಡ ಈಗಾಗಲೇ ಅವರು ಉಚ್ಚಾಟನೆಯಾದಂಥ ಒಬ್ಬ ಬಿ ಜೆ ಪಿ ನಾಯಕ ಆದರೂ ತಾನು ಬಿ ಜೆ ಪಿಯಲ್ಲೇ ಇದ್ದೇನೆ ಅನ್ನುವಂಥ ಭ್ರಮೆಯಲ್ಲಿ ಅವರು ಕೂಡ ಇದಕ್ಕೆ ತುಪ್ಪ ಗಿಪ್ಪ ಸುರಿದು ಅಗ್ನಿಜ್ವಾಲೆಯನ್ನು ಹೆಚ್ಚಿಸುವ ಕೆಲಸವನ್ನು ಮಾಡ್ತಾ ಇದ್ದಾರೆ. ಹಾಗಾದರೆ ಈ ಹೊತ್ತಲ್ಲಿ ಸಟ್ಟಾ ಬಜಾರ್ ಬೆಟ್ಟಿಂಗ್ ದುನಿಯಾ ಸರ್ವೆ ಏನು ಹೇಳ್ತಾ ಇದೆ? ಅದು ಹೇಳ್ತಾ ಇದೆ ಬಿ ಜೆ ಪಿ ಬಹುತೇಕವಾಗಿ ಹದಿನೆಂಟರಿಂದ ಇಪ್ಪತ್ತು, ಅಂದರೆ ಹದಿನೆಂಟು ಬಿ ಜೆ ಪಿ, ಎರಡು ಜೆ ಡಿ ಎಸ್ಸು. ಹಿಂದೆ ಚುನಾವಣಾ ಪೂರ್ವದಲ್ಲಿ ಏನಿತ್ತು, ಈ ಮೈತ್ರಿಯಿಂದ ಇಪ್ಪತ್ತೈದು ಸೀಟು ಬಿ ಜೆ ಪಿಗೆ ಬರ್ತದೆ. ಆದರೆ ಆ ನಂತರ ನಡೆದಂಥ ಬೇರೆ ಬೇರೆ ರೀತಿಯ ಕೆಲವು ಬಳ ಬದಲಾವಣೆಗಳು, ಪ್ರಕರಣಗಳು ಇತ್ಯಾದಿ ಇತ್ಯಾದಿ. ಈ ಹೊತ್ತಿನಲ್ಲಿ ಸಟ್ಟಾ ಬಜಾರ್ ಹೇಳುವಂಥ ಬೆಟ್ಟಿಂಗ್ ದುನಿಯಾ ಸರ್ವೆ ಹೇಳುವಂಥದ್ದೇನು ಅಂತಂದರೆ, ಕರ್ನಾಟಕದಲ್ಲಿ ಹದಿನೆಂಟು ಬಿ ಜೆ ಪಿ, ಎರಡು ಜೆ ಡಿ ಎಸ್ಸು, ಇಪ್ಪತ್ತು ಪಕ್ಕಾ. ಅಂದರೆ ಅಲ್ಲಿಗೆ ಏನಾಯಿತು, ಎಂಟು ಸೀಟು ಕಾಂಗ್ರೆಸ್ಸು ಅಂತಾಯಿತು. ಸೊ ಇನ್ನು ಉಳಿದಂತೆ ರಾಜಸ್ಥಾನದಲ್ಲಿ ಇಪ್ಪತ್ತೈದು ಸೀಟಲ್ಲಿ ಬಿ ಜೆ ಪಿ ಹದಿನೆಂಟು, ಪಂಜಾಬ್ನಲ್ಲಿ ಎರಡರಿಂದ ಮೂರು ಬರಬಹುದು. ಮತ್ತು ಅದೇ ರೀತಿ ಅವರು ತಮಿಳುನಾಡು, ಕೇರಳದಲ್ಲಿ ಒಂದು ಎರಡು ಈ ರೀತಿ ಹೇಳ್ತಾ ಹೋಗ್ತಾರೆ. ಯು ಪಿಯಲ್ಲಿ ಅರವತ್ನಾಲ್ಕು ಸೀಟಲ್ಲಿ ಅರವತ್ನಾಲ್ಕು ಅಥವಾ ಅರವತ್ತೈದು, ಎಪ್ಪತ್ತು ಬರುತ್ತೆ ಅಂತಿತ್ತು. ಎಪ್ಪತ್ತಲ್ಲ, ಅರವತ್ನಾಲ್ಕರಿಂದ ಅರವತ್ತೈದು ಸೀಟನ್ನು ಬಿ ಜೆ ಪಿ ಪಡ್ಕೊಳ್ತದೆ. ಇದರಲ್ಲಿ ಬಹಳ ಮುಖ್ಯವಾದದ್ದು ಪಶ್ಚಿಮ ಬಂಗಾಳ. ಪಶ್ಚಿಮ ಬಂಗಾಳದಲ್ಲಿ ಯಾವ ರೀತಿಯ ರಾಜಕೀಯ ಜಿಜ್ಜಾ ಜಿದ್ದಾಜಿದ್ದಿ ನಡೀತಾ ಇದೆ ಅಂತ ನಿಮಗೆ ಗೊತ್ತು. ಅಲ್ಲಿ ಹೆಣ್ಣುಮಕ್ಕಳ ಮಾನಹರಣ ಯಾವ ರೀತಿ ನಡೀತಾ ಇತ್ತು ಅಂತ ಗೊತ್ತು. ಟಿ ಎಂ ಸಿಯ ನೇರವಾದ ಸಚಿವರು, ಶಾಸಕರು ಅಲ್ಲಿ ಹೇಗೆ ಬಾ ಭಾಗಿಯಾಗಿದ್ರು ಅನ್ನೋದು ನಿಮಗೆ ಗೊತ್ತಿದೆ. ಎಲ್ಲ ಪ್ರಕರಣಗಳನ್ನು ಮತ್ತೊಮ್ಮೆ ನಿಮ್ಮೆದುರು ಈ ಬಿಚ್ಚಿಡಬೇಕಾದ ಅಗತ್ಯ ಇಲ್ಲ, ನಿಮಗೆ ಗೊತ್ತು. ಅದರ ಮಧ್ಯೆ ದೀದಿಗೆ ಎರಡು ಸರಿ ಅಪಘಾತ ಆದದ್ದು ಗೊತ್ತು. ಆದರೂ ಕೂಡ ತನ್ನ ಹಠವನ್ನು ಬಿಡಲಾರೆ ಅನ್ನುವಂಥ ರೀತಿಯಲ್ಲಿ ದೀದಿ ಪಶ್ಚಿಮ ಬಂಗಾಳದಲ್ಲಿ ತೀವ್ರವಾದ ಸ್ಪರ್ಧೆಯನ್ನು ಕೊಡ್ತಾ ಇದ್ದಾರೆ. ಇಂಥ ಸಂದರ್ಭದಲ್ಲಿ ಈಗ ಬೆಟ್ಟಿಂಗ್ ದುನಿಯಾ ಸರ್ವೆ ಸರ್ವೆ ಅಥವಾ ಸೆಟ್ಟಾ ಬಜಾರ್ ಸರ್ವೆ ಏನು ಹೇಳ್ತಾ ಇದೆ ಅಂತಂದರೆ, ಹೆಚ್ಚು ಕಮ್ಮಿ ಬಿ ಜೆ ಪಿ ನಲವತ್ತ ನಾಲ್ಕು ಸೀಟ್ನಲ್ಲಿ ಇಪ್ಪತ್ತೆರಡು ಸೀಟನ್ನು ಸ್ವೀಪ್ ಮಾಡುತ್ತೆ. ಇದು ಈ ಹೊತ್ತಿನ ಸಮೀಕ್ಷೆ. ಅಂದರೆ ನಲವತ್ತೆರಡರಲ್ಲಿ ಇಪ್ಪತ್ತ ಎರಡು ಸೀಟು ಅಂತಂದರೆ ಇಪ್ಪತ್ತು ಟಿ ಎಂ ಸಿ. ಹೀಗಾಗಿ ಏನು ಇಡೀ ಪಶ್ಚಿಮ ಬಂಗಾಲದ ಈ ಎಪ್ಪತ್ತೈದು ವರ್ಷಗಳಲ್ಲಿ ಬಹುತೇಕ ನಿರೀಕ್ಷೆ ಮಾಡಲಿಕ್ಕೆ ಸಾಧ್ಯ ಇಲ್ಲದೆ ಇದ್ದಂಥ, ಯಾಕೆಂದರೆ ಅಲ್ಲಿ ಪಕ್ಕಾ ಪಕ್ಕಾ ಎಡ, ಪಕ್ಕಾ ಅಲ್ಲಿ ಚುನಾವಣಾ ತುಷ್ಟೀಕರಣದ ರಾಜಕೀಯ, ಬಾಂಗ್ಲಾ ನುಸುಳುಕೋರರಿಗೆ ಅಲ್ಲಿ ರೆಡ್ ಕಾರ್ಪೆಟ್ ಸ್ವಾಗತ, ಮತ್ತು ಚುನಾವಣೆ ಮತ್ತು ಅಧಿಕಾರ ರಾಜಕಾರಣಕ್ಕಾಗಿ ಯಾವುದೇ ಹಂತವನ್ನು, ಯಾವುದೇ ಗಡಿಯನ್ನು, ಕಾನೂನನ್ನು ಎಲ್ಲವನ್ನು ಮೀರುವ ಸಾಧ್ಯತೆಗಳನ್ನು ಅವರು ಎದುರು ನೋಡ್ತಾ ಇದ್ದಂಥ ರಾಜ್ಯ ಅದು. ಅಂಥಲ್ಲಿ ಈ ಸರಿ ಬಿ ಜೆ ಪಿ ಇಪ್ಪತ್ತೆರಡು ಸೀಟನ್ನು ಪಡೀತದೆ ಅಂಥೇಳಿ ಬೆಟ್ಟಿಂಗ್ ದುನಿಯಾ ಸರ್ವೆ ಅಥವಾ ಸೆಟ್ಟ ಬಜಾರ್ ಸರ್ವೆ ಪಕ್ಕಾ ಹೇಳ್ತಾ ಇದೆ. ಹಾಗಾಗಿ ನಾನ್ನೂರು ಸೀಟ್ ಬರದೇ ಇರ್ಬೋದು ಕೇಂದ್ರದಲ್ಲಿ, ಆದರೆ ಒಟ್ಟು ಸೇರಿ ಒಂದು ಮುನ್ನೂರ ಮೂವತ್ತೆರಡು ಮುನ್ನೂರ ನಲವತ್ತರವರೆಗೆ ಎನ್ ಡಿ ಎ ಕೂಟ ಕಂಪ್ಲೀಟಾಗಿ ಸೀಟನ್ನು ಪಡೀತದೆ. ಹಾಗಾಗಿ ಮತ್ತೊಮ್ಮೆ ಮೋದಿ ಸರ್ಕಾರ ಅನ್ನೋದಕ್ಕೆ ಯಾವುದೇ ಸಮಸ್ಯೆ ಇಲ್ಲ ಅನ್ನುವಂಥದ್ದು ಈ ಸರ್ವೆಯ ರಿಪೋರ್ಟ್. ಇದು ಒಂದು ಕಡೆ ಆದರೆ, ಹಾಗಾದರೆ ಕರ್ನಾಟಕದಲ್ಲಿ prajwal revanna ಪೆನ್ಡ್ರೈವ್ ಪ್ರಕರಣ ಏನಾಗ್ತಾ ಇದೆ? ದೇವರಾಜೇಗೌಡ ಜೈಲಿನಿಂದಲೇ ಪೊಲೀಸ್ ವ್ಯಾನಲ್ಲೇ ಕೂತು ಬಹಳ ಸ್ಪಷ್ಟವಾಗಿ ಬಾಂಬನ್ನು ಸಿಡಿಸಿದ್ದಾರೆ. ಏನು, ಕಾರ್ತಿಕ್ ಅನ್ನುವ ನಂತರ ಪೆನ್ ಡ್ರೈವನ್ನು ಪಡ್ಕೊಂಡು ಅದನ್ನು ಸಂಪೂರ್ಣವಾಗಿ ಸಿದ್ಧಗೊಳಿಸಿ ಬೀದಿ ಬೀದಿಯಲ್ಲಿ ಹಂಚುವ ಕೆಲಸವನ್ನು ಮಾಡಿದ್ದಿದ್ರೆ ಅದು dk shivakumar ನೇತೃತ್ವದ ತಂಡ. ಹಾಗಾದ್ರೆ ಆ ತಂಡ ಯಾವುದು? ನಾಲ್ಕು ಸಚಿವರನ್ನ ಅವರು ಈ ಹಿಂದೆ ಹೆಸರನ್ನು ಹೇಳ್ದೇನೆ, ಇದರಲ್ಲಿ ನಾಲ್ಕು ಪ್ರಮುಖ ಸಚಿವರಿದ್ದಾರೆ. ನಾನೊಮ್ಮೆ ಜೈಲಿನಿಂದ ಬಿಡುಗಡೆ ಆಗಿ ಬಂದ ದಿನವೇ ಕಾಂಗ್ರೆಸ್ ಸರ್ಕಾರ ಪತನ ಆಗತ್ತೆ ಅನ್ನುವಂಥ ಮಾತನಾಡ್ತಾ ಬಂದಿದ್ರು. ಅದಕ್ಕೆ ಈಗ ಒಂದು ನಿರ್ಣಾಯಕವಾದ ಟಚ್ ಅನ್ನು ಕೊಟ್ಟಾಗ ಕಾಣುತ್ತೆ. ಪ್ರಾಯಶಃ ಕಾಂಗ್ರೆಸ್ ಸರ್ಕಾರ ಅಲ್ಲದೆ ನೂರ ಮೂವತ್ತಾರು ಸೀಟ್ ಇರುವಂಥ ಸುಭದ್ರ ಸರ್ಕಾರ ಅಲ್ಲದೆ ಇದ್ದರೆ ಇದೇ ಕಾಂಗ್ರೆಸ್ ಎದುರು ಪಕ್ಷದಲ್ಲಿ ನಿಂತು, ಪ್ರತಿಪಕ್ಷದಲ್ಲಿ ನಿಂತು ಬಿ ಜೆ ಪಿಯೋ ಜನತಾ ಜೆ ಡಿ ಎಸ್ಸೋ ಈ ರೀತಿಯ ಒಂದು ಆಪಾದನೆಗೆ ತುತ್ತಾಗಿದ್ದಿದ್ರೆ ಇಷ್ಟೊತ್ತು ರಾಜ್ಯಾದ್ಯಂತ ಪ್ರತಿಭಟನೆ, ಬೆಂಕಿ, ಟೈರ್ ಸುಡುವುದು ಮತ್ತು ರಾಜೀನಾಮೆಗೆ ಒತ್ತಾಯ, ಸರ್ಕಾರ ಬೀಳಬೇಕು, ಸರ್ಕಾರ ರಾಜೀನಾಮೆ ಕೊಡಬೇಕು ಅನ್ನುವಂಥ ಕೂಗು ಹೊರಗೆ ಬರ್ತಾ ಇತ್ತು. ಆದರೆ ಕಾಂಗ್ರೆಸ್ಸು ತನಗೆ ಏನೂ ಆಗಿಲ್ಲ ಅನ್ನುವ ಹಾಗೆ ಹೀಗೆ ಒರೆಸಿ ಕೂತದ್ದನ್ನು ನೋಡ್ತೇವೆ. ಇದೇ ಒಂದು ಟಿ ವಿ ಮಾಧ್ಯಮದಲ್ಲಿ ಪ್ರಿಯಾಂಕಾ ಖರ್ಗೆ ಅವರೇ ನಿಮ್ಮ ಹೆಸರು ಬರ್ತಾ ಇದೆ ನಾಲ್ಕು ಸಚಿವರಲ್ಲಿ, ಅಂದರೆ dk shivakumar ಅವರ ನೇತೃತ್ವ, ಅದರ ಮ್ಯಾನೇಜ್ ಮಾಡ್ತಾ ಇರುವವರು ಇವರು ಯಾರು? ಪ್ರಿಯಾಂಕಾ ಖರ್ಗೆ, ಆಮೇಲೆ ಕೃಷ್ಣ ಬೈರೇಗೌಡರು, ಚಲುವರಾಯ ಸ್ವಾಮಿ ಮತ್ತೊಬ್ಬರು. ನಿಮ್ಮ ಹೆಸರು ಪ್ರಮುಖವಾಗಿ ಹೇಳಲಾಗಿದೆ ಅಂತಂದರೆ ಅವರು ನಮಗೇನು ಬೇರೆ ಕೆಲಸ ಇಲ್ವಾ, ಬರ ಇದೆ, ನೀರಿನ ಬರ ಇದೆ, ಅದನ್ನೆಲ್ಲ ನೋಡಬೇಕಲ್ಲ ನಾವು, ನಾವು ಇದಕ್ಕೆ ಕೂತಿದ್ದೆವು ಅಂದರೆ ಒಂದು ಸಾಫ್ಟ್ ಆದಂಥ, ಯಾಕೆಂದರೆ ಪ್ರಿಯಾಂಕಾ ಖರ್ಗೆ ಅವರು ಯಾವಾಗಲೂ ದಗಡ್ ದಿಮ್ಮಿ ಅಂತ ಹೇಳಿ ದಗ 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 ಮಾತಾಡುವವರು. ಅಲ್ಲಿ ಆಹಾರ ಇರಲಿ ಇರದೇ ಇರಲಿ, ಆಪಾದಿಸಲಿಕ್ಕೆ ಅವಕಾಶ ಇದೆಯೋ ಇಲ್ಲವೋ ಏನೂ ನೋಡ್ದೇನೆ B J P Modi, B J P Modi, J D S Kumaraswamy ಈ ಥರ ಬೆಂಕಿ ಹಾಗೆ ಮಾತಾಡುವವರು ಭಾಳ ಸಾವಧಾನದಿಂದ ಮಾತಾಡುವುದನ್ನು ನೋಡಿದರೆ ಅಲ್ಲಿ ಬೆಂಕಿ ಇರದೆ ಹೊಗೆ ಆಡುವುದಿಲ್ಲ ಅನ್ನುವಂಥ ಮಾತನ್ನು ನಾವು ಪ್ರಿಯಾಂಕಾ ಖರ್ಗೆ ಅವರಿಗೆ ಹೇಳಬೇಕಾಗತ್ತೆ. ಮತ್ತು ಇಡೀಯದಾದಂಥ ಈ ಪೆನ್ಡ್ರೈವ್ ಪ್ರಕರಣಕ್ಕೆ ಲೈಂಗಿಕ ಹಗರಣದ ಕೇಸು, ರೇಪ್ ಕೇಸು ಇವೆಲ್ಲವನ್ನ ಹಾಕಿ ಒಬ್ಬ ಲಾಯರ್ ಆಗಿ ಇದ್ದಂಥ ದೇವರಾಜೇಗೌಡನನ್ನು ಯಾವ ರೀತಿ ಫಿಟ್ ಮಾಡಬೇಕೋ ಆ ರೀತಿ ಎಲ್ಲ ಫಿಟ್ ಮಾಡಿದ್ದಾರೆ ಅನ್ನೋದನ್ನು ಅವರೇ ಹೇಳ್ತಾರೆ. ಅಟ್ರಾಸಿಟಿ ಕೇಸ್ ಹಾಕಲಾಯಿತು, ಆನಂತರ ಲೈಂಗಿಕ ಹಗರಣ ಕೇಸ್ ಹಾಕಲಾಯಿತು, ಅದೆರಡರಲ್ಲೂ ದಾಖಲೆ ಸಿಗದೇ ಇದ್ದಾಗ ಈಗ ನನ್ನ ಮೇಲೆ ರೇಪ್ ಕೇಸನ್ನು ಹಾಕ್ತಾ ಇದ್ದಾರೆ. ಕಳೆದ ನಾಲ್ಕು ದಿನದಿಂದ ತೀವ್ರವಾದಂಥ ವಿಚಾರಣೆಗೆ ಒಳಪಡಿಸಿದ್ದಾರೆ, ಅವರಿಗೇನೂ ಸಿಕ್ಕಿಲ್ಲ.
ಹಾಗಾದರೆ ನನ್ನನ್ನು ಯಾಕೆ ಟಾರ್ಗೆಟ್ ಮಾಡಿದರು ಅಂತ ಅನ್ನುವ ಪ್ರಶ್ನೆಗೆ ಅವರು ಹೇಳ್ತಾರೆ, ನೀವು ಡಿ ಕೆ she ಅವರನ್ನು ನನ್ನನ್ನು ಭೇಟಿ ಮಾಡಿಸಿ, ಎಲ್ ಆರ್ ಶಿವ ಶಿವರಾಮೇಗೌಡರ ಮೂಲಕ ಡಿ ಕೆ ಶಿಯನ್ನು ಭೇಟಿ ಮಾಡಿಸಿದ್ರು, ನಾನು ಮಾತುಕತೆ ನಡೆಸಿದ್ದೇನೆ. ಆವಾಗ ಅವರು ನನಗೆ ಆಫರ್ ಮಾಡಿದ್ದೇನು ಅಂತಂದರೆ, ನಿನಗೆ ನೂರು ಕೋಟಿಯನ್ನು ಕೊಡಲಾಗುವುದು, ಹಂಡ್ರೆಡ್ ಕ್ರೋರ್ಸ್. ಅದಕ್ಕೆ ತಕ್ಕಾಗಿ ಅವರು ಚನ್ನರಾಯಪಟ್ಟಣದ ಗೋಪಾಲಸ್ವಾಮಿ ಅವರು ಮೂಲಕ ಐದು ಕೋಟಿ ಕ್ಯಾಶನ್ನು ಅಡ್ವಾನ್ಸ್ ಆಗಿ ಬೋರಿಂಗ್ ಕ್ಲಬ್ಬಿನ ನೂರ ಹತ್ತು ರೂಮ್ ನಂಬರ್ ನೋಡಿ, ಇಷ್ಟು ಸ್ಪಷ್ಟವಾಗಿ ಹೇಳ್ತಾರೆ ಅವರು. ಆ ಯಾವ ವ್ಯಕ್ತಿ ಚನ್ನರಾಯಪಟ್ಟಣದ ಗೋಪಾಲಸ್ವಾಮಿ, ಬಹುಶಃ ಅವರನ್ನು ಅರೆಸ್ಟ್ ಮಾಡಿ ಅಥವಾ ಅವರನ್ನು ವಿಚಾರಣೆ ಕರೆದು ನೋಟಿಸ್ ಕೊಟ್ಟು ಇದನ್ನು ಪ್ರಾಮಾಣಿಕವಾಗಿ ವಿಚಾರ ಮಾಡಿದ್ರೆ ಇದರ ಸತ್ಯ ಹೊರಗೆ ಬರುತ್ತದೆ. ಪ್ರಾಮಾಣಿಕ ವಿಚಾರಣೆ ಇಲ್ಲ ಅನ್ನೋದು ಎಸ್ ಐ ಟಿಯಲ್ಲಿ ಈಗಾಗಲೇ ಸಾಬೀತಾಗಿದೆ. ಈ ರೀತಿ ನನಗೆ ಐದು ಕೋಟಿ ಅಡ್ವಾನ್ಸನ್ನು ಕಳಿಸ್ಕೊಡ್ಲಾಗಿತ್ತು, ನೂರು ಕೋಟಿ ಆಫರ್ ಮಾಡಿದ್ರು. ಹಾಗಾದರೆ ಆಫರ್ ಮಾಡಿದ್ದು ಯಾಕೆ? ಒಂದು, ಪ್ರಜ್ವಲ್ ರೇವಣ್ಣನ ಕೇಸಲ್ಲಿ ಪ್ರಧಾನಿ ಮೋದಿಯವರನ್ನು ಎಳೆದು ತರಬೇಕು, ಅವರನ್ನು ಆರೋಪಿ ಸ್ಥಾನದಲ್ಲಿ ನಿಲ್ಲಿಸುವ ಕೆಲಸವನ್ನು ಮಾಡಬೇಕು, ನಂಬರ್ ಒನ್. ಬಿ ಜೆ ಪಿಗೆ ಇಡೀಯದಾಗಿ ರಾಷ್ಟ್ರದಲ್ಲಿ ಕೆಟ್ಟ ಹೆಸರು ತರುವ ಕೆಲಸವನ್ನು ಮಾಡಬೇಕು, ನಂಬರ್ ಟೂ. ನಂಬರ್ ತ್ರೀ, ರಾಜ್ಯದಲ್ಲಿ ಕುಮಾರಸ್ವಾಮಿಯವರ ನಾಯಕತ್ವ ಪರ್ಯಾಯವಾಗಿ ಜೆ ಡಿ ಎಸ್ಸಿನ ಅಸ್ತಿತ್ವ ಮತ್ತು ದೊಡ್ಡಗೌಡರ ಮಾನಹರಣ ಮಾಡುವ ಕೆಲಸವನ್ನು, ಒಂದೇ ಕಲ್ಲಿನಿಂದ ಮೂರು ನಾಲ್ಕು ಹಕ್ಕಿ ಹೊಡೆಯುವ ಕೆಲಸವನ್ನು ನೀನು ಮಾಡಬೇಕು. ನೀನು ಅದನ್ನು ಮಾಡಿದಕ್ಕೆ ನಿನಗೆ ನೂರು ಕೋಟಿಯನ್ನು ನಾವು ಕೊಡ್ತೇವೆ, ಇದು ಐದು ಕೋಟಿ ಅಡ್ವಾನ್ಸು. ಇದು ಡಿ ಕೆ ಶಿವಕುಮಾರರ ಮೇಲೆ ದೇವರಾಜೇಗೌಡರು ಪೊಲೀಸ್ ವ್ಯಾನಲ್ಲೇ ಕೂತು ಏಕಕಂಠದಲ್ಲಿ ಹಾಕಿದಂಥ ಬಾಂಬಿದು. ಇದಕ್ಕೆ ಡಿ ಕೆ she ಅವರು ನಾಮಕಾವಸ್ಥೆಯಲ್ಲಿ ಉತ್ತರ ಕೊಟ್ಟಿದ್ದಾರೆ, ಅದು ಪ್ರಶ್ನೆ ಬೇರೆ. ಆದರೆ ತಥಾಕಥಿತವಾಗಿ ಇದನ್ನು ವಿರೋಧಿಸುವಂಥ ಕೆಲಸವನ್ನು ಕಾಂಗ್ರೆಸ್ಸು ಮಾಡ್ತಾ ಇಲ್ಲ. ಯಾಕೆ? ಹಾಡೇ ಹಗಲು ಇಂಥ ಒಂದು ಅದ್ಭುತವಾದಂಥ ಸರ್ಕಾರವೇ ಪತನದ ಅಂಚಿಗೆ ಬರುವಂಥ, ಇಡೀ ಸರ್ಕಾರದ ವಿಶ್ವಾಸಾರ್ಹತೆಯನ್ನೇ ಪ್ರಶ್ನಿಸುವ ಮಟ್ಟಕ್ಕೆ ದೇವರಾಜೇಗೌಡರು ಪೊಲೀಸಿನ ವ್ಯಾನ್ನಲ್ಲಿ ಕೂತು ವಿಚಾರಣಾಧಿ ಆರೋಪಿಯಾಗಿ ನಿಂತು ಅವರು ಈ ಆರ್ ಬಾಂಬನ್ನು ಸಿಡಿಸ್ತಾರೆ, ಈ ಆಸ್ಫೋಟಕರವಾದಂಥ ಮಾತನಾಡ್ತಾರೆ. ಈ ಆಪಾದನೆಯನ್ನು ಸರ್ಕಾರದ ಮುಖ್ಯಮಂತ್ರಿ ಕ್ಯಾಂಡಿಡೇಟು ಆಫ್ಟರ್ ಎಲೆಕ್ಷನ್ ಸಿದ್ದು ಅವರನ್ನ ಕೆಳಗಿಳಿಸಿ ಡಿ ಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಗ್ತಾರೆ, ಆಗಬೇಕು ಅನ್ನುವಂಥದ್ದು ಕಾಂಗ್ರೆಸ್ಸಿನ ಒಂದು ಡಿ ಕೆ ಶಿವಕುಮಾರ್ ಬಣದ ಆತ್ಯಂತಿಕ ಹೋರಾಟ.
ಜೂನ್ ನಾಲ್ಕರ ನಂತರ ಇದು ಸಂಪೂರ್ಣವಾಗಿ ಕಾ ಚಾಲ್ತಿಗೆ ಬರುವಂಥ ಸಂದರ್ಭ. ಆ ಸಂದರ್ಭದಲ್ಲಿ ರೂಮ್ ನಂಬರ್ ಸಮೇತ ಬೋರಿಂಗ್ ಕ್ಲಬ್ಬು, ಚನ್ನರಾಯಪಟ್ಟಣದ ಗೋಪಾಲ್ ಸ್ವಾಮಿ ಅವರು ಬಂದದ್ದು, ಐದು ಕೋಟಿ ಅಡ್ವಾನ್ಸ್ ತೆಗೆದುಕೊಂಡು ನನಗೆ ನೂರು ಕೋಟಿ ಆಫರ್ ಮಾಡಿದ್ದು, ಇದೆಲ್ಲವನ್ನು ನಾನು ಜನರ ಎದುರು ದಾಖಲೆ ಸಮೇತ ಬಿಚ್ಚಿಡ್ತೇನೆ. ಮತ್ತು ಪೆನ್ಡ್ರೈವನ್ನು ಕಾರ್ತಿಕ್ ಮೂಲಕ ತೆಗೆದುಕೊಂಡು ಅದನ್ನು ಬೇರೆ ರೀತಿಯಲ್ಲಿ ವಿದೇಶದಲ್ಲಿ ಅಲ್ಲಿ ಇಲ್ಲಿ ಎಲ್ಲವನ್ನು ಅದನ್ನು ರೆಡಿ ಮಾಡಿ ಅದನ್ನು ಮಾಡಿಸಿದ್ದೇ dk shivakumar ಅನ್ನುವಂಥ ನೇರ ನೇರ ಆರೋಪ. ಹಾಗಾದರೆ ಯಾಕೆ ಅವರ ಮೇಲೆ dk shivakumar ಮಾನನಷ್ಟ ಮೊಕದ್ದಮೆ ಹೊಡ್ತಾ ಹೊಡ್ತಾ ಇಲ್ಲ? ಆಧಾರರಹಿತವಾಗಿ ಈ ಥರ ಅವರ ವೃತ್ತಿ ಜೀವನ, ಅಂದರೆ ರಾಜಕೀಯ ವೃತ್ತಿ, ಪ್ರೊಫೆಷನ್, ಅವರ ಮುಖ್ಯಮಂತ್ರಿ ಪದ ಪದವಿ, ಮತ್ತು ಒಬ್ಬ ರಾಷ್ಟ್ರೀಯ ನಾಯಕನಾಗಿ ಗುರುತಿಸಿಕೊಂಡಂಥ dk shivakumar ಮೇಲೆ ಈ ರೀತಿಯ ಆರೋಪ ಮಾಡಿದಾಗಲೂ ಕೂಡ ಅವರು ಯಾಕೆ ಕಾನೂನಿನ ಕ್ರಮವನ್ನು ತೆಗೆದುಕೊಳ್ತಾ ಇಲ್ಲ, ಸರಿಯಾದ ರೀತಿಯಲ್ಲಿ ಕರಾರುವಕ್ಕಾಗಿ ಉತ್ತರಿಸ್ತಾ ಇಲ್ಲ? ಎಸ್ ಐ ಟಿಯನ್ನು ಕಣ್ಮುಚ್ಕೊಂಡು ಕೂತಿದೆಯಾ? ಈ ಆಪಾದನೆ ಇಷ್ಟು ಗಟ್ಟಿಯಾಗಿ ಬರ್ತಾ ಇರುವ ಹೊತ್ತಿನಲ್ಲಿ ಕಾರ್ತಿಕನ್ನು ಬಂಧಿಸಿಲ್ಲ, ನವೀನ್ ಗೌಡನನ್ನು ಬಂಧಿಸಿಲ್ಲ, ಅದು ಪ್ರಶ್ನೆ ಬೇರೆ. ಅದು ಹೇಳಿ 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 ಸಾಕಾಗೋಗಿದೆ, ನಿಮ್ಮ ಹಣೆ ಬರ ಏನು ಅನ್ನೋದು ಗೊತ್ತಾಗೋಗಿದೆ ಜನಕ್ಕೆ. ಆದರೆ ಉಪಮುಖ್ಯಮಂತ್ರಿಯ ಮೇಲೆ, ನಾಲ್ಕು ಸಚಿವರ ಮೇಲೆ ಈ ರೀತಿಯ ಗುರುತರವಾದಂಥ ಆರೋಪವನ್ನು ಮಾಡಿದಾಗಲೂ ಕೂಡ ಎಸ್ ಐ ಟಿ ಕಣ್ಮುಚ್ಚಿ ಯಾಕೆ ಕೂತಿದೆ? ಇಡೀ ಕಾಂಗ್ರೆಸ್ಸಿನಲ್ಲಿ ಬಿ ಜೆ ಪಿಯೋ ಅಥವಾ ಜೆ ಡಿ ಎಸ್ಸೋ ಏನಾದರೂ ಒಂದು ಸಣ್ಣ ಮಾತನಾಡಿದರೆ ಇಡೀಯದಾಗಿ ಮುಗಿಬೀಳುವ ಹಾಗೆ ಮುಗಿಬೀಳ್ತಾ ಇದ್ದಂಥವರು ದೇವರಾಜೇಗೌಡರ ಈ ರೀತಿಯ ಸ್ಫೋಟಕವಾದಂಥ ಆಪಾದನೆಯನ್ನು ಕೂಡ ತಲೆ ಮೇಲೆ ಹೊತ್ತು ಸುಮ್ಮನೆ ಕೂತಿದೆ ಯಾಕೆ? ಮೌನಂ ಸಮ್ಮತಿ ಲಕ್ಷಣವೇ. ಹಾಗಾದರೆ ಕಾಂಗ್ರೆಸ್ಸಿನ ಕುತ್ತಿಗೆಗೆ ಬರ್ತಾ ಇದೆಯೇ ದೇವರಾಜೇಗೌಡರ ಬಾಂಬು? ಅದರ ಮಧ್ಯೆ ಕುಮಾರಸ್ವಾಮಿ ಅವರನ್ನು ಮುಗಿಸ್ಲಿಕ್ಕೆ ಅಂತಲೇ ಅವರು ಮತ್ತೆ ಮತ್ತೆ ಹೇಳ್ತಾರೆ, ರಾಜ್ಯದಲ್ಲಿ ಜೆ ಡಿ ಎಸ್ ಅನ್ನ ಅಂದರೆ ಕುಮಾರಸ್ವಾಮಿಯವರ ನಾಯಕತ್ವವನ್ನು ಸಂಪೂರ್ಣವಾಗಿ ಮುಗಿಸಬೇಕು, ಆದ್ದರಿಂದ ಈ ಪೆನ್ಡ್ರೈವ್ ಕೇಸಲ್ಲಿ ಕುಮಾರಸ್ವಾಮಿ ಅವರನ್ನು ಗುರುತರವಾದ ಆರೋಪಿಯಾಗಿ ಎಳೆತರಬೇಕು, ಆ ಕೆಲಸವನ್ನು ನೀವು ಮಾಡಬೇಕು. ಒಂದು ಕಡೆ ಮೋದಿ, ಒಂದು ಕಡೆ ಕುಮಾರಸ್ವಾಮಿ, ಇಬ್ಬರನ್ನೂ ಈ ಅಶ್ಲೀಲ ವಿಡಿಯೋ ಪ್ರಕರಣಕ್ಕೆ ನೀನು ಎಳೆದು ತಂದು ಫಿಕ್ಸ್ ಮಾಡಿದರೆ, ಫಿಟ್ ಮಾಡಿದರೆ ನಿನಗೆ ನೂರು ಕೋಟಿ ಕೊಡಲಾಗುವುದು, ಕ್ಯಾಬಿನೆಟ್ ದರ್ಜೆಯ ಸಚಿವ ಪದವನ್ನು ಕೊಡಲಾಗುವುದು. ಅದು ಹಿಂದೆ ಹೇಳಿದ್ದು. ಇವತ್ತು ಈ ನೂರು ಕೋಟಿಯನ್ನು ಕೊಡ್ತೇವೆ ಅಂತ ಹೇಳಿದ್ದ ಬಾಂಬನ್ನು ಸಿಡಿಸಿದ್ದಾರೆ. ಇದು ಆ ಬಾಂಬ್ ಸಿಡಿಸಿದ ನಂತರದ ರಿಪಾರ್ಕೇಶನ್ ಬಗ್ಗೆ ಮಾತಾಡ್ತಾ ಇರೋದು ನಾನು. ಹಾಗಾದರೆ ಎದುರುಗಡೆಯಿಂದ ಯಾವ ರೀತಿ ಪ್ರತಿಕ್ರಿಯೆ ಬರ್ತಾ ಇದೆ? ಭಾಳ ಸಾಫ್ಟಾಗಿ ಬರ್ತಾ ಇದೆ, ಸರಿಯಾಗಿ ಯಾರು ಮಾತಾಡ್ತಾ ಇಲ್ಲ.
ಪ್ರತಿಯೊಬ್ಬರು ಮಾತಾಡುವಂಥ ಉಮೇದುವಾರಿಕೆಯನ್ನು ಪ್ರತಿ ಕ್ಷಣದಲ್ಲಿ ಪ್ರತಿ ಪ್ರಕರಣದಲ್ಲಿ ತೋರಿಸುವವರು ಕಾಂಗ್ರೆಸ್ಸಿಗರು ಬಹಳ ತನಗೇನು ಸಂಬಂಧವೇ ಇಲ್ಲ ಅನ್ನುವ ರೀತಿಯಲ್ಲಿ ವರ್ತಿಸ್ತಾ ಇದ್ದಾರೆ. ಮುಖ್ಯಮಂತ್ರಿಗಳು ಹುಂಕರಿಸ್ತಾ ಇಲ್ಲ. ಹಾಗಾದರೆ ಏನು? ದೇವರೇ ದೇವರಾಜೇಗೌಡರ ಕೈಯಲ್ಲಿರುವುದು ಟುಸ್ಪಟಾಕಿ ಅಲ್ಲ, ನಿಜವಾದಂಥ ಕಾಂಗ್ರೆಸ್ ಸರ್ಕಾರದ ಪತನಕ್ಕೆ ಕಾರಣವಾಗುವಂಥ ಅಟಂಬಾಂಬ ಅನ್ನೋದು ಖಚಿತ ಆಗ್ತಾ ಇದೆಯಾ? ಹಾಗಾದರೆ ದೇವರಾಜೇಗೌಡರ ಮಾತಿಗೆ ಯಾಕೆ ಕಾಂಗ್ರೆಸ್ ಸರ್ಕಾರ ಬೆಚ್ಚುತ್ತಾ ಇದೆ? ಅವರೇ ಹೇಳ್ತಾರೆ, ನಾನು ಈ ನೂರು ಕೋಟಿಗೆ ಒಪ್ಪದೇ ಇದ್ದಾಗ ನನ್ನ ಮೇಲೆ ಅಟ್ರಾಸಿಟಿ ಕೇಸನ್ನು ಹಾಕಲಾಯಿತು, ಅದನ್ನು ಶಿವಕುಮಾರ್ ಮಾಡಿಸಿದ್ರು, ಅದರಲ್ಲಿ ಯಾವುದೇ ಪುರಾವೆ ಸಿಕ್ಕಿಲ್ಲ. ಅದರ ನಂತರ ನನ್ನ ಮೇಲೆ ಲೈಂಗಿಕ ಹಗರಣ ತ್ರೀ ತ್ರೀ ಫೈವ್ ಫೋರ್ ಮುನ್ನೂರ ಐವತ್ನಾಲ್ಕು ಅದರ ಮೇಲೆ ಕೇಸ್ ಹಾಕಲಾಯಿತು, ಅಲ್ಲೂ ಏನು ಸಿಕ್ಕಿಲ್ಲ. ಈಗ ನನ್ನ ಮೇಲೆ ರೇಪ್ ಕೇಸ್ ಹಾಕಾಗ್ಲಿ ಹಾಕಲಾಗಿದೆ ತ್ರೀ ಸೆವೆನ್ ಸಿಕ್ಸು, ಅದರಲ್ಲೂ ನಾಲ್ಕು ದಿನದಿಂದ ನನ್ನ ಮೇಲೆ ಬಹಳ ತೀವ್ರವಾದ ವಿಚಾರಣೆ ನಡೀತಾ ಇದೆ. ನನಗೇನೂ ಅವರಿಗೆ ನನ್ನಿಂದ ಸಾಕ್ಷ್ಯಗಳು ಸಿಕ್ಕಿಲ್ಲ. ನನ್ನನ್ನು ಎಷ್ಟರ ಮಟ್ಟಿಗೆ ಟಾರ್ಚರ್ ಮಾಡಬೇಕೋ ಅದೆಲ್ಲ ರೀತಿಯ ಕೆಲಸಗಳು ನಡೀತಾ ಇದೆ. ಯಾಕೆಂದರೆ ಅವರು ಹೇಳಿದ ತಾಳಕ್ಕೆ ನಾನು ಕುಣಿದಿಲ್ಲ. ನೇರ ನೇರ ಆರೋಪ, ನೇರ ನೇರ ಆರೋಪ. ಇಷ್ಟಾಗಿಯೂ ಕೂಡ ಕಾಂಗ್ರೆಸ್ಸು ಇದರ ಬಗ್ಗೆ ಮಾತಾಡ್ತಾ ಇಲ್ಲ. ಅದರ ಜೊತೆಗೆ ಇವರೆಲ್ಲ ಹೇಳ್ತಾರಲ್ಲ, ಪ್ರಜ್ವಲ್ ರೇವಣ್ಣನನ್ನು ಕಳಿಸಿದ್ದೇ B J P, Modi, ದೇವೇಗೌಡರು, ಜೆ ಡಿ ಎಸ್ಸು, ಹಾಗೆ ಹೀಗೆ ಬಾಯಿಗೆ ಬಂದಾಗ ಮಾತಾಡುವವರು ಒಂದೇ ಒಂದು ಮಾತನ್ನು ಹೇಳಿದರು ಮೋದಿಯವರು, ನೀವೇನು ಮಾಡ್ತಾ ಇದ್ರಿ? ಇಪ್ಪತ್ತೊಂದಕ್ಕೆ ವಿಡಿಯೋ ರಿಲೀಸ್ ಆಗಿದೆ, ಇಪ್ಪತ್ತಾರಕ್ಕೆ ಎಲೆಕ್ಷನ್ ಮುಗಿದಿದೆ, ಇಪ್ಪತ್ತಾರು ರಾತ್ರಿನೋ ಇಪ್ಪತ್ತೇಳರ ಬೆಳಗ್ಗೆನೋ ಹೊರಟಿದ್ದಾರೆ ಅವರು. ನೀವ್ಯಾಕೆ ಅವ್ರ ಮೇಲೆ ಕಣ್ಣಿಟ್ಟಿಲ್ಲ? ಯಾಕೆ ನೀವು ಏರ್ಪೋರ್ಟಲ್ಲಿ ಅವರನ್ನು ನೀವು ತಡೆ ಹಿಡಿಯಲಿಲ್ಲ? ನೀವೇ ಕಳಿಸ್ಕೊಂಡು ನಿರ್ಲಕ್ಷ್ಯ ತೋರಿ. ಅಂದರೆ prajwal revanna ವಿದೇಶಕ್ಕೆ ಹಾರಬೇಕು, ಅವನ ತಲೆ ಮರೆಸ್ಕೊಳ್ಬೇಕು, ಅದರ ದುರುಪಯೋಗವನ್ನು ರಾಜಕೀಯವಾಗಿ ನಾವು ಪಡ್ಕೋಬೇಕು. ಈ ಇರಾದೆಯಿಂದಲೇ ನಿಮಗೆ ಹಾವು ಸಾಯಬಾರ್ದು, ಕೋಲು ನೋಯಬಾರ್ದು. prajwal revanna ಒಂದು ಟ್ರಂಪ್ ಕಾರ್ಡ್ ನಿಮಗೆ. ಅದನ್ನು ಮೋದಿಯವರು ಬಹಳ ಸ್ಪಷ್ಟವಾಗಿ ಹೇಳಿದರು. ಈಗ ನೋಡಿದರೆ ಆ ಪ್ರಕರಣ ಹಾಗೆ ಕಾಣ್ತಾ ಇದೆ. ಅಂಗೈಯಲ್ಲೇ ಬೆಣ್ಣೆ ಇದ್ದಾಗ ಯೋಚನೆ ಮಾಡಿಲ್ಲ, ಅದು ಕರಗಿ ನೀರಾಗಿ ಹರಿದೋದ ಮೇಲೆ ಯೋಚನೆ ಮಾಡ್ತಾ ಇದ್ದೀರಿ. ಈಗ ಪ್ರಜ್ವಲ್ ಬರಲಿಲ್ಲ, ಈಗ ಪ್ರಜ್ವಲ್ ಬರಲಿಲ್ಲ, ಜೆ ಡಿ ಎಸ್ನವರಿಗೆ ಗೊತ್ತು ಅವನೆಲ್ಲಿದ್ದಾನೆ ಅಂತ.
ಎಸ್ ಐ ಟಿಗೆ ನಿಜವಾದಂಥ ದಮ್ಮಿದ್ರೆ ಇಷ್ಟೊತ್ತಿಗೆ ಅವನನ್ನು ಎಳೆದು ತರಬೇಕಿತ್ತು. ಇಂಟರ್ಪೋಲು ಅದು ಇದು ಎಲ್ಲ ಬಳಸ್ಕೊಂಡು ಯಾಕಾಗ್ತಾ ಇಲ್ಲ? ಅವತ್ಯಾಕೆ ಬಿಟ್ರಿ? ಅದರ ಜೊತೆಗೆ ದೇವರಾಜೇಗೌಡ ಇರ್ಬೋದು, ಕುಮಾರಸ್ವಾಮಿ ಇರ್ಬೋದು, ದಾಖಲೆ ಸಮೇತ ಹಲವಾರು ಆಪಾದನೆಗಳನ್ನು ಮಾಡ್ತಾ ಇದ್ದಾರೆ. ಮುಖ್ಯವಾಗಿ ದೇವರಾಜೇಗೌಡರು ಅವರು ಆಪಾದನೆ ಮಾಡಿದಂಥ, ಅವರು ಪಾಯಿಂಟ್ ಔಟ್ ಮಾಡಿದಂಥ ವ್ಯಕ್ತಿಗಳ ಮೇಲೆ ಯಾಕೆ ನೋಟಿಸ್ ಜಾರಿ ಆಗ್ತಾ ಇಲ್ಲ? ಎಫ್ ಐ ಆರ್ ಯಾಕೆ ಯಾಕೆ ಆಗ್ತಾ ಇಲ್ಲ? ಅವರನ್ನು ಯಾಕೆ ಬಂಧಿಸ್ತಾ ಇಲ್ಲ? ಅವರು ಉಪಮುಖ್ಯಮಂತ್ರಿಗಳಾಗಲಿ ಸಚಿವರಾಗಲಿ ಯಾರು ಬೇಕಾದ್ರಾಗಲಿ ರೇವಣ್ಣನನ್ನು ಅಷ್ಟು ಸಡನ್ನಾಗಿ ಯಾಕೆ ಬಂಧಿಸ್ಲಿಕ್ಕೆ ಸಾಧ್ಯ ಆಯಿತು ನಿಮಗೆ? ಈಗ ಅದೇ ಹೆಣ್ಮಗಳು ಹೇಳ್ತಾ ಇದ್ದಾಳೆ, ನನ್ನ ರೇ ನನ್ನ ಮೇಲೆ ಯಾವುದೇ ರೀತಿಯ ಕಿಡ್ನಾಪ್ ಕೇಸೇ ಆಗಿಲ್ಲ ಅಂತ. ಅದಕ್ಕೆ ಸರಿಯಾದ ಸಮಜಾಯಿಷಿ ಇಲ್ಲ ನಿಮಗೆ. ಅದರ ಬಗ್ಗೆಯೂ ನೀವು ತಥಾಕಥಿತವಾಗಿ ತನಿಖೆ ಮಾಡಿ ಯಾವುದೇ ವಿಷಯವನ್ನು ಹೊರಗೆ ಬಿಡ್ತಾ ಇಲ್ಲ. ಬೇಡದೇ ಇದ್ದದ್ದನ್ನೆಲ್ಲವನ್ನು ಬಿಡ್ತಾ ಇದ್ದೀರಿ. ಗೌಪ್ಯತೆಯನ್ನು ಕಾಪಾಡಬೇಕು ಅಂತ ಸುಪ್ರೀಂ ಕೋರ್ಟು ಆರ್ಡರ್ ಇದ್ರೂ ಕೂಡ ಅದರ ಉಲ್ಲಂಘನೆ ಮಾಡ್ತಾ ಇದ್ದೀರಿ. ವಿಚಾರಣೆ ಮಾಡಬೇಕಾದಂಥ ದಿಕ್ಕಿನಲ್ಲಿ ಯಾಕೆ ವಿಚಾರಣೆ ಮಾಡ್ತಾ ಇಲ್ಲ? ವಿಡಿಯೋವನ್ನು ಹರಿಬಿಟ್ಟವರನ್ನು ಯಾಕೆ ಬೇಕಾಬಿಟ್ಟಿಯಾಗಿ ಗೂಳಿಗಳಾಗಿ ತಿರುಗಾಡ್ಲಿಕ್ಕೆ ಬಿಟ್ಟಿದ್ದೀರಿ? ಈಗ ಉಪಮುಖ್ಯಮಂತ್ರಿಗಳು ನಾಲ್ಕು ಸಚಿವರ ಮೇಲೆ ಈ ನೇರ ಆರೋಪ ಮಾಡ್ತಾ ಇದ್ದಾರೆ, ಯಾಕೆ ಕಣ್ಮುಚ್ಕೊಂಡು ಕೂತಿದ್ದೀರಿ? ಹಾಕಿ ಎಫ್ ಐ ಆರ್, ವಿಚಾರಣೆ ತರಿಸಿ ಅವರನ್ನ. ಅದಾಗೋದಿಲ್ಲ. ಯಾಕೆಂದರೆ ಎಸ್ ಐ ಟಿ ರಚನೆ ಮಾಡಿರುವುದೇ ರಾಜ್ಯ ಸರ್ಕಾರ, ಅದರ ಮೂಗುದಾಣ ರಾಜ್ಯ ಸರ್ಕಾರದಲ್ಲಿದೆ. ಅದು ಯಾವ ರೀತಿ ಹೇಳುತ್ತೋ ಆ ರೀತಿ ಅದು ವರ್ತಿಸ್ತಾ ಇದೆ ಅನ್ನುವ ದೇವರಾಜೇಗೌಡ ಮತ್ತು ಜೆ ಡಿ ಎಸ್ನ ಕುಮಾರಸ್ವಾಮಿ ಅವರ ಆಪಾದನೆಗೆ ತಕ್ಕಾಗಿ ಇಡೀ ವಾತಾವರಣ ಕಣ್ಣಿಗೆ ಗೋಚರಿಸ್ತಾ ಇದೆ. ಎಸ್ ಐ ಟಿ ನಡೆ ಹಾಗೇ ಹೋಗ್ತಾ ಇದೆ. ಇದೆಲ್ಲವೂ ಸಂಶಯಕ್ಕೆ ಎಡೆ ಕೊಟ್ಟಿದೆ. ದೇವರಾಜೇಗೌಡರ ದಮ್ ಯಾವ ಲೆವೆಲ್ಗಿದೆ ಅಂದರೆ, ಪೊಲೀಸ್ ವ್ಯಾನಲ್ಲಿ ಇಂಟ್ರಾಗೇಷನ್ ನಡೀತಾ ಇದೆ ಅಂಥ ಸಂದರ್ಭದಲ್ಲಿ ಸರ್ಕಾರಕ್ಕೆ ಮುಳ್ಳಾಗುವ, ಸರ್ಕಾರದ ಪತನಕ್ಕೆ ಕಾರಣ ಆಗಬಲ್ಲಂಥ ಬಾಂಬನ್ನು ಸಿಡಿಸಿದ್ದಾರೆ ಯಾವುದೇ ಅಳುಕಿಲ್ಲದೆ. ಹಾಗಾದರೆ ಇದರ ಅರ್ಥ ಏನು? ಒಬ್ಬ ವಕೀಲನಾಗಿ ಅವರ ಹತ್ರ ಸುಭದ್ರವಾದಂಥ ಸಾಕ್ಷ್ಯಗಳನ್ನು ಇಟ್ಕೊಂಡೇ ಅವರು ಮಾತಾಡ್ತಾರೆ ಅಂತ ನಾವು ನಂಬಬೇಕು. ಇದು ರಾಜಕೀಯ ಪುಡಾರಿಯ ಹೇಳಿಕೆ ಅಲ್ಲ, press note or press meet ಅಲ್ಲ. ಹಾಗಾಗಿ ಇಂಥ ಗಂಭೀರವಾದಂಥ ಆರೋಪ ಬಂದಾಗಲೂ ತನ್ನ ಮೇಲೆ ಏನೂ ಆಗಿಲ್ಲ ಅನ್ನೋ ಹಾಗೆ ನಿರ್ಲಜ್ಜತೆಯಿಂದ ವರ್ತಿಸ್ತಾ ಇರುವಂಥ ರಾಜ್ಯ ಸರ್ಕಾರ ಜನರ ವಿಶ್ವಾಸವನ್ನು ಪೂರ್ಣವಾಗಿ ಕಳ್ಕೊಳ್ಳುವ ದಿಕ್ಕಿನತ್ತ ಸಾಗ್ತಾ ಇದೆ ಅನ್ನೋದು ನನ್ನ ಅಭಿಪ್ರಾಯ. ನಮಸ್ತೆ.